ನಾನು ಇಡೀ ಜಿಲ್ಲೆಯಲ್ಲಿ ಎಲ್ಲಾ ಗ್ರಾಮಗಳಲ್ಲಿನೂ ಕೂಡ ಬಾಬಾ ಸಾಹೇಬರ ಮೂರ್ತಿಗಳನ್ನ ಅನಾವರಣ ಮಾಡಬೇಕು ಅಂತ ಎಲ್ಲ ಗ್ರಾಮಗಳಲ್ಲಿ, ಇಡೀ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಸುಮಾರು ಸಾವಿರಾರು ಗ್ರಾಮಗಳಲ್ಲಿ
ಉಚಿತ ಸಾಮೂಹಿಕ ವಿವಾಹ ನಂತರ ಪ್ರತಿ ಹಳ್ಳಿಯಲ್ಲಿ ಡಾಕ್ಟರ್ ಅಂಬೇಡ್ಕರ್ ಮೂರ್ತಿ ಪ್ರತಿಷ್ಠಾಪನೆ ಕೆಎಸ್ಎನ್ ಸಭೆಯಲ್ಲಿ ಘೋಷಣೆ. ನಗರದ ಸಿಂಧನೂರು ರಸ್ತೆಯಲ್ಲಿ ಮಾದಿಗ ಸಮುದಾಯದ ಮುಖಂಡರು ಹಾಗೂ ಚಲವಾದಿ ಸಮುದಾಯದ ಮುಖಂಡರೊಂದಿಗೆ ಮಾಜಿ ಸಚಿವರು ಕೆ ಶಿವನಗೌಡ ನಾಯಕ್ ಅವರು ಸಭೆಯನ್ನ ನಡೆಸಿದರು. ಪಕ್ಷಾತೀತವಾಗಿ ಕೆಎಸ್ಎನ್ ಮಾನ್ವಿ ಮತ್ತು ಸಿರವಾರ ಸಮಿತಿಯು ಜನವರಿಯಲ್ಲಿ ಹಮ್ಮಿಕೊಂಡಿರುವ 5001 ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಕುರಿತು ಮಾದಿಗ ಮತ್ತು ಚಲವಾದಿ ಸಮುದಾಯದವರೊಂದಿಗೆ ಸಭೆ ನಡೆಸಿ ಮುಖಂಡರಿಂದ ಅಭಿಪ್ರಾಯವನ್ನ ಪಡೆದರು.
ಒಂದು ಒಳ್ಳೆ ಕೆಲಸ ಮಾಡಿ ಅದಕ್ಕೆಲ್ಲ ಸಹಕಾರ ಮಾಡೋಣ ಅಂತಕ್ಕಂಥದ್ದು ಕೂಡ ನಾನು ವ್ಯಕ್ತಪಡಿಸಿದ್ದೆ. ಆ ದಿಸೆಯಲ್ಲಿ ಇವತ್ತು KSN ಸಾಮಾಜಿಕ ಸೇವಾ ಸಂಸ್ಥೆ ಕಾರ್ಯಪ್ರವೃತ್ತರಾಗಿದೆ. ನಾನು ಮೊನ್ನೆ ಒಂದು 4 ದಿನಗಳ ಹಿಂದೆ ನಾನು ಮಾತನಾಡತಕ್ಕಂಥ ಬಗ್ಗೆ ಹೇಳಿದೆ. ನಾನು ಇಲ್ಲ, ನೀವು ಏನ್ ಮಾಡ್ತಾ ಇದ್ದೀರಿ, ಸಾಮಾಜಿಕ ಆ ಒಂದು ಸಾಮೂಹಿಕ ವಿವಾಹಗಳಲ್ಲಿ ಎಲ್ಲರ ಸಹಕಾರ ಬೇಕಾಗ್ತದೆ, ಮತ್ತೆ ಎಲ್ಲ ಜಾತಿ ಜನಾಂಗಗಳ ಸಭೆಗಳನ್ನ ಮಾಡಿ ಅವರ ಆಶೀರ್ವಾದವನ್ನ ಕೇಳ್ತಕ್ಕಂಥ ಕೆಲಸ ಮಾಡಿದ್ರೆ ಇನ್ನೂ ಕೂಡ ಒಂದು ಶಕ್ತಿ ಬರ್ತದೆ ಅನ್ನುವಂಥ ಮಾತನ್ನ ನಾನು ಹೇಳಿದಾಗ, ಇಲ್ಲ ನೀವು ಹೇಳ್ತಕ್ಕಂಥದ್ದು ಸರಿ ಇದೆ, ನಾವೆಲ್ಲ ಸಮುದಾಯಗಳ ಸಭೆಗಳನ್ನ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಆವಾಗ ಅವರವ್ರ ಸಮಾಜದ ಸಭೆಗಳನ್ನ ನಿಗದಿಪಡಿಸಿದ್ರೆ ನಾವು ಹೋಗೋದು ಅಥವಾ ಒಂದೇ ಕಡೆ ನಿಗದಿ ಮಾಡಿ ಇದ್ರೆ ಹೇಗೆ ಅನ್ನೋಂಥದ್ದು ಚರ್ಚೆ ಆದಾಗ ಕೆಲವು ಜನ ಇಲ್ಲ ಒಂದೇ ಕಡೆ ನಿಗದಿ ಮಾಡಿ ಆಹ್ವಾನ ಮಾಡೋಣ, ಬರ್ತಾರೆ, ಎಲ್ಲರೂ ಕುಂತು ಮಾತನಾಡ್ಲಿಕ್ಕೆ ಅನುಕೂಲ ಆಗ್ತದೆ, ಮತ್ತೆ ನೀವು ಇದ್ರು ಕೂಡ ನಿಮ್ಮನ್ನು ಎಲ್ಲ ಪರಿಚಯ ಆಗ್ತದೆ ಅಂದಾಗ ಇಲ್ಲ ಖಂಡಿತ ನಾನು ಕೂಡ ಇರ್ತೀನಿ, ನೀವು ಕರಿತಕ್ಕಂಥ ಕೆಲಸ ಮಾಡ್ರಿ ಅಂದಾಗ ಬಹುತೇಕ ನಿನ್ನೆಯಿಂದ ಈ ಸಭೆಗಳನ್ನ ಪ್ರಾರಂಭ ಮಾಡಿದ್ದಾರೆ. ನಿನ್ನೆ ಬೆಳಿಗ್ಗೆ ಪ್ರಾರಂಭಿಕವಾಗಿ ಬ್ರಾಹ್ಮಣ ಸಮುದಾಯದ ಒಂದು ಸಭೆಯನ್ನ ಮಾಡಿ ಅವರ ಸಹಕಾರವನ್ನ ಕೇಳುವ ಮುಖಾಂತರ ಪ್ರಾರಂಭ ಮಾಡಿದ ಸಭೆ ಬಹುತೇಕ ಸಂಜೆವರೆಗೆ ಹಾಲುಮತ ಸಮಾಜದ ಸಭೆಗೆ ಸಂಜೆ ಮುಕ್ತಾಯ ಆಯಿತು. ಈಗೇನೆ ನಾಳೆ ನಾಡಿದ್ದು ಮುಂದುವರೆದು ಎಲ್ಲ ಸಮಾಜಗಳ ವಿಶ್ವಾಸವನ್ನ ಆಶೀರ್ವಾದವನ್ನ ಕೇಳ್ತಕ್ಕಂಥ ಸಭೆ ಅಂತೇಳಿ ನಾನು ಅನ್ಕೊಂಡಿದ್ದೀನಿ. ಮತ್ತು ಅವರ ಸಹಕಾರನೂ ಕೂಡ ಸಿಗ್ತದೆ ಬಂದಂತ ಸಂದರ್ಭದಲ್ಲಿ ಅವರು ಮತ್ತೆ ನಾಳೆ ಕಾರ್ಯಕ್ರಮದ ಪೂರ್ವದಲ್ಲಿ ಒಂದು 2 ದಿನಗಳ ಮುಂಚೆ ನಮಗೆ ಬೆನ್ನೆಲುಬಾಗಿ ನಿಂತ್ರೆ ಆ ದೊಡ್ಡ ಜನಸಂಖ್ಯೆ ಒಂದು ಸೇರ್ತಕ್ಕಂಥ ನಮ್ಮ ಚೌಡ್ಕಿ ಸರ್ ಅವ್ರು ಹೇಳಿದ್ರಲ್ಲ ಒಂದು ಸಮ್ಮೇಳನ
అధిక మోతాదు ఎరువుల వాడకం భూమి ఆరోగ్యానికి హానికరం. సగానికే ఎరువుల మోతాదు ఎంటెక్ లోని డిఎంపిపి టెక్నాలజీతో ఇక భూమికి ఆరోగ్యం, రైతుకి సౌభాగ్యం. మునారా వారి ఎంటెక్.
ಹೇಳಿ ಒಂದು ರೀತಿಯಾದ ಲಗ್ನಗಳ ಸಮ್ಮೇಳನ, ಅದಕ್ಕೆ ಒಂದು 2-3 ಲಕ್ಷ ಜನ ಸೇರಿದ್ರೆ ಪೂರಕವಾಗಿ ಅದು ಮ್ಯಾನೇಜ್ಮೆಂಟ್ ಒಳ್ಳೆ ರೀತಿಯಿಂದ ಆಗಲಿಕ್ಕೆ ಒಂದು ಸಹಕಾರಿ ಆಗ್ತದೆ ಅಂತ ಹೇಳಿ.
ಅಣ್ಣವ್ರು ಹೇಳಿದಾಗೆ ನಾವೆಲ್ಲ ಹಿಂದೆ ಬಹುತೇಕ ಬಾಲಸ್ವಾಮಿ ಕೊಡ್ಲಿ ಅವ್ರಿಗೆ ನಮಗೆ ನನಗನ್ನಿಸ್ತದೆ ಒಂದು 28 ವರ್ಷದ ಪರಿಚಯ ಇರಬೇಕು ಅಂತ ಅನ್ಕೊಂಡಿದ್ವಿ. 28, 29 ವರ್ಷದ ಹಿಂದೆ ನಾವು ಮತ್ತೆ ನಮ್ಮ ಮಾವರು ಒಂದು ಬಾರಿ ಬಂದಿದ್ವಿ ನಾವು ಅವ್ರ ಹತ್ರ. ಸುಮಾರು ಒಂದು 29 ವರ್ಷದ ಹಿಂದೆ ಒಂದು ಆಲ್ಟೋ ಕಾರ್ ತಗೊಂಡು ಅವ್ರ ಹತ್ರ ಬಂದಿದ್ವಿ. ಅವತ್ತು ನಮಗೆ ಎಲ್ಲ ಊಟ ಮಾಡಿಸಿ, ಎಲ್ಲ ಬಿರಿಯಾನಿ ಗಿರಿಯಾನಿ ಊಟ ಮಾಡಿಸಿ ಕಳಿಸಿದ್ರು. ಅವಾಗಿನ ಚಿಕ್ಕವರು ಇದ್ವಿ. ಅವತ್ತಿನಿಂದನೂ ಕೂಡ ಬಾಲಸ್ವಾಮಿ ಅಣ್ಣವ್ರ ಪರಿಚಯ ಮತ್ತು ನಮಗೆ ಮುಂಚೆಯಿಂದನೂ ಕೂಡ ಈ ಶೋಷಿತ ಸಮುದಾಯಗಳ ಬಗ್ಗೆ ಮುಂಚೆಯಿಂದನೂ ಕೂಡ ನಾನು ಪ್ರಾಥಮಿಕ ಶಿಕ್ಷಣದಲ್ಲಿ ಇರ್ಬೇಕಾದ್ರೆ ಈ ಬಾಬಾ ಸಾಹೇಬ್ರ ಬಗ್ಗೆ ಒಲವಿರ್ತಕ್ಕಂಥದ್ದು ಮುಂಚೆಯಿಂದನೂ ಕೂಡ. ನಾನು 2005ರಲ್ಲಿ ಮದುವೆ ಆಗ್ತಕ್ಕಂಥ ಸಂದರ್ಭದಲ್ಲಿ 112 ಮದುವೆ ಜೊತೆಯಲ್ಲಿ ನಾನು ಕೂಡ ನಂದು ಒಂದು 112ನೇದು ಅದರಲ್ಲಿ ಸೇರ್ಕೊಂಡು ಅರಕೆರದ ನಮ್ಮ ಮನೆಯ ಮುಂದ್ಗಡೆನೆ ಸಾಮೂಹಿಕ ಲಗ್ನಗಳನ್ನು ಮಾಡಿ ಅವ್ರ ಜೊತೆಯಲ್ಲಿ ನಾನು ಮದುವೆ ಆಗಿದ್ದೆ. ಅವಾಗ ನಮ್ಮ ಮಾಮವ್ರು ಅಂದ್ರು, ಇಲ್ಲ ನೀವು ಅವ್ರ ಜೊತೆಗೆ ಲಗ್ನ ಆಗದಂದ್ರೆ ಹೆಂಗ ಅಂತೇಳಿ ಪ್ರಶ್ನೆ ಮಾಡಿದ್ರು. ಇಲ್ಲ, ಅದೆಲ್ಲ ನಮ್ದು ಹಂಗೆ ಇದೆ ಅಂತೇಳಿ ಅವತ್ತಿಂದನೂ ಕೂಡ ನಾವು ತದನಂತರ ಒಂದು 500 ಸಾಮೂಹಿಕ ಲಗ್ನಗಳನ್ನ, ಒಂದು ಬಾರಿ 200 ಸಾಮೂಹಿಕ ಲಗ್ನಗಳನ್ನ, ಹೀಗೆ ಸುಮಾರು 1000 ಸಾಮೂಹಿಕ ಲಗ್ನಗಳನ್ನು ಮಾಡ್ತಾ ನಮ್ಮಿಂದಾದ ಕೆಲಸ ಕಾರ್ಯಗಳನ್ನ ಮಾಡ್ತಾ ಬಂದಿದ್ದೇವೆ. ಇದು ನಮ್ಮ ಜವಾಬ್ದಾರಿ. ಅಧಿಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬ ಜನಪ್ರತಿನಿಧಿಯಾಗಿ ಮಾಡ್ತಕ್ಕಂಥ ಕೆಲಸಗಳು ಅದು ನಮ್ಮ ಜವಾಬ್ದಾರಿ. ಅದು ಅವತ್ತಿನ ಜನ ನಮಗೆ ವಹಿಸ್ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ. ಇವತ್ತು ಚುನಾಯಿತ ವ್ಯವಸ್ಥೆ ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿನೂ ಕೂಡ ನಮ್ಮನ್ನ ನಾವು ಸಾಮಾಜಿಕ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡು ಒಂದು ರೀತಿ ಕೈಲಾದ ಕೆಲಸ ಕಾರ್ಯಗಳನ್ನ ಮಾಡಬೇಕು ಅಂತಕ್ಕಂಥ ಒಂದು ಯೋಜನೆಯನ್ನ ಹಾಕೊಂಡು ಮಾಡ್ತಾ ಇದ್ದೇವೆ. ನಮಗೆಲ್ಲ ಒಂದು ಆಸೆ ಇದೆ. ನಾನು ಬಾಲಸ್ವಾಮಿ ಅಣ್ಣವ್ರ ಹತ್ರ ಮಾತಾಡ್ತಾ ಇದ್ದೆ. ನಾನು ಇಡೀ ಜಿಲ್ಲೆಯಲ್ಲಿ ಎಲ್ಲಾ ಗ್ರಾಮಗಳಲ್ಲಿನೂ ಕೂಡ ಬಾಬಾ ಸಾಹೇಬರ ಮೂರ್ತಿಗಳನ್ನ ಅನಾವರಣ ಮಾಡಬೇಕು ಅಂತ ಎಲ್ಲ ಗ್ರಾಮಗಳಲ್ಲಿ, ಇಡೀ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಸುಮಾರು ಸಾವಿರಾರು ಗ್ರಾಮಗಳಲ್ಲಿ ಮೊದಲೇ ಹಂತದಲ್ಲಿ ಈ ಮದುವೆ ನಂತರ ಪ್ರತಿ ತಾಲೂಕಲ್ಲಿ 100 ಗ್ರಾಮಗಳಲ್ಲಿ ಎಲ್ಲೆಲ್ಲಿ ಬಾಬಾ ಸಾಹೇಬರ ಮೂರ್ತಿಗಳು ಇರೋದಿಲ್ಲ ಅಂತ ಕಡೆ ಆ ಮೂರ್ತಿಗೆ ಅನುಕೂಲ ಮಾಡ್ತಕ್ಕಂಥ ಪ್ರತಿ ತಾಲೂಕಲ್ಲಿ 100 ಗ್ರಾಮಗಳನ್ನ ಆಯ್ಕೆ ಮಾಡಿಕೊಂಡು ಇಡೀ ಜಿಲ್ಲೆಯಾದ್ಯಂತ ಮಾಡಬೇಕು ಅಂತೇಳಿ ಅನ್ಕೊಂಡಿದೀವಿ. ಹೀಗೆ ಬೇರೆ ಬೇರೆ ಯೋಜನೆಗಳು ನಮ್ಮ ನಮ್ಮ ಮುಂದೆ ಇರ್ತಕ್ಕಂಥವು. ನೋಡೋಣ, ಅದು ದೇವರು ಯಾವ ರೀತಿ ಶಕ್ತಿ ಅನುಸಾರ ಮಾಡ್ಲಿಕ್ಕೆ ಆಗ್ತದೆ ಅದೆಲ್ಲನೂ ಕೂಡ ಮಾಡ್ತಾ ಅಷ್ಟೇ ಪ್ರಮಾಣದಲ್ಲಿ ನಮ್ಮ ಕೆಳವರ್ಗದ ಜನಸಂಖ್ಯೆನೂ ಕೂಡ ಹೆಚ್ಚಾಗಬೇಕು. ಯಾರು ಏನೇ ಹೇಳಿ, ಇವತ್ತು ಒಂದ್ ರೀತಿ ಬಡತನ, ಇನ್ನೊಂದು ಇನ್ನೊಂದು, ಒಂದ್ ಮನೆಗೆ 2 ಮಕ್ಕಳು ಸಾಕು, ಒಬ್ಬರಿಗೆ 3 ಮಕ್ಕಳು ಸಾಕು ಅಂತ ಹೇಳ್ತಾರೆ. ಆದ್ರೆ ಯಾವುದೋ ಒಂದು ದೃಷ್ಟಿಯಲ್ಲಿ ನಮ್ಮ ಸಂಖ್ಯೆನೂ ಕೂಡ ಹೆಚ್ಚಾಗ್ಬೇಕು.
ಈ ಶೋಷಿತ ಸಮುದಾಯಗಳ ಸಂಖ್ಯೆ ಯಾವತ್ತೂ ಕಡಿಮೆ ಆಗಬಾರ್ದು. ಕಡಿಮೆ ಆದ್ರೆ ನಮ್ಗೆ ತೊಂದರೆ ಬರುತ್ತೆ, ಇದು ನಿಮ್ಗೆಲ್ಲ ಗೊತ್ತಿರಲಿ, ಕಡಿಮೆ ಆಗಬಾರ್ದು. ನನಗಂತೂ 4 ಮಕ್ಕಳಿದ್ದವು ನೋಡ್ರಿ, ಅದರಲ್ಲಿ ಕೊನೆಯದವರು ಬಾಬಾ ಸಾಹೇಬ್ ಅವರು. ಬೇರೆ ಸಮಾಜಗಳ ಜನಸಂಖ್ಯೆ ಯಾವ ರೀತಿ ಹೆಚ್ಚಳ ಆಗ್ತಾ ಇದೆನೋ ಏನ್ರಿ ಪತ್ರಿಕೆಯವ್ರು, ತಪ್ಪ? ನಮ್ಮ ಸಂಖ್ಯೆನೂ ಕೂಡ ಹೆಚ್ಚಾಗ್ಬೇಕು. ದೇಶದಲ್ಲಿ ಇವತ್ತು ಶೋಷಿತ ಸಮುದಾಯಗಳ, ಇವತ್ತು ಮಾದಿಗ ಅಥವಾ ಚಲವಾದಿ ಸಮುದಾಯಗಳು ಯಾರು ಶೋಷಿತರೋ ಅವ್ರ ಸಂಖ್ಯೆ ಜಾಸ್ತಿ ಆಗ್ಬೇಕು. ನಮ್ಮ ಸಂಖ್ಯೆ ಜಾಸ್ತಿ ಇದ್ದಾಗ ಮಾತ್ರ ನಮ್ಮನ್ನ ಬೇರೆ ಇವತ್ತು ರಾಜಕೀಯ ವ್ಯವಸ್ಥೆಯಲ್ಲಿ ನಮ್ಮನ್ನ ನೋಡ್ಲಿಕ್ಕೆ ಸಾಧ್ಯ. ಮೊದಲೇ ಸಂಖ್ಯೆ ಕಡಿಮೆ ಆದ್ರಂತೂ ಮುಗದೇ ಹೋಯ್ತು ಕತೆ. ಹಿಂಗಾಗಿ ಸಂಖ್ಯೆ ಇರ್ಲಿ. ಯಾರು ಈಗ ಇವತ್ತು ಬೇರೆ ನಮ್ಮ ಬೇರೆ ಸಮುದಾಯದ ಜನರಿಗೆ 6 ಜನ 7 ಜನ 8 ಜನ ಮಕ್ಕಳು ಅವ್ರು ಬದುಕ್ತಾರೆ, ಹೇಗಾದ್ರು ಉದ್ಯೋಗ ಮಾಡ್ತಾರೆ. ಯಾವ್ದು ಹುಟ್ಟಿದ ಮಕ್ಕಳಂತೂ ಸಾಯಕ್ ಸಾಧ್ಯ ಇಲ್ಲ. ಊಟ ಇಲ್ದಂತೂ ನಾವೇನ್ ದಕ್ಷಿಣ ಆಫ್ರಿಕಾ ತರ ದೇಶದಲ್ಲಿ ಅನ್ನದ ಕೊರತೆ ಅಂತೂ ಇಲ್ಲ. ಅಲ್ಲೆಲ್ಲ ಯಾರೋ ಮೊನ್ನೆ ಹೇಳ್ತಾ ಇದ್ರು, ಆನೆಗಳನ್ನ ಕೊಂದು ತಿಂತಾ ಇದ್ದಾರೆ ಅಲ್ಲಿ ಆಹಾರದ ಕೊರತೆ ಇದೆ. ಆ ರೀತಿ ನಮ್ಮ ದೇಶದಲ್ಲಿ ಏನಿಲ್ಲ. ನಮ್ಮ ಸಂಖ್ಯೆನೂ ಕೂಡ ಹೆಚ್ಚಾಗ್ಬೇಕು. ಆದ್ರೆ ಇದು ನನ್ನ ಮಾತನ್ನ ಕೆಲವು ಜನ ಒಪ್ಪಬಹುದು, ಒಪ್ಪದೇ ಇರಬಹುದು. ಆದ್ರೆ ನಮ್ಮ ಸಂಖ್ಯೆ ಹೆಚ್ಚಾಗಬೇಕು ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ಸಂಖ್ಯೆ ಹೆಚ್ಚಾದಾಗ ಮಾತ್ರ ನಮಗೆ ಒಂದಿಲ್ಲೊಂದಿನ ಪ್ರಾತಿನಿಧ್ಯಗಳು ಬರ್ಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದು. ಇವತ್ತು ನಾವೆಲ್ಲ ಸುಮಾರು ಒಂದು 70-75 ವರ್ಷಗಳಿಂದ ಮೀಸಲಾತಿಯನ್ನ ಕೆಳ ಹಂತದಲ್ಲಿ ನಾವು ಕೆಲವು ಜನರಿಗೆ ಸಿಗ್ತಾ ಇದೆ. ಆದ್ರೆ ನನ್ನ ಅಭಿಪ್ರಾಯದಲ್ಲಿ ಮೀಸಲಾತಿ ಯಾವ ಹಂತದಲ್ಲಿ ಸಿಗಬೇಕು, ನಮ್ಮವ್ರು ಮುಂದೆ ಬರ್ಬೇಕಾದ್ರೆ ಕೇವಲ ತಾಲೂಕಾ ಪಂಚಾಯತಿಯಲ್ಲೋ, ಜಿಲ್ಲಾ ಪಂಚಾಯತಿಯಲ್ಲಿನೋ, ಗ್ರಾಮ ಪಂಚಾಯತಿಯಲ್ಲಿನೋ, ಮುನ್ಸಿಪಾಲಿಟಿ ಮೆಂಬರು, ಅಧ್ಯಕ್ಷ, ಉಪಾಧ್ಯಕ್ಷರಲ್ಲೆಲ್ಲ, ಈ ಶಾಸನ ಸಭೆಗಳಲ್ಲಿ ಶಾಸನ ಸಭೆ ಸದಸ್ಯರಾಗ್ಲಿಕ್ಕೆ ಮೀಸಲಾತಿ ಸಿಗೋದಲ್ದೇನೆ ಈ ರೊಟೇಷನ್ ಕ್ಯಾಬಿನೆಟ್ ಅಲ್ಲಿ ರಿಸರ್ವೇಶನ್ ಬರ್ಬೇಕು. Central cabinet and state cabinet ಅಲ್ಲಿ ಕೇಂದ್ರದ ಮಂತ್ರಿಮಂಡಲ ಮತ್ತು ರಾಜ್ಯದ ಮಂತ್ರಿಮಂಡಲಗಳಲ್ಲಿ ಮೀಸಲಾತಿ ಜಾರಿ ಬಂದ್ರೆ ನಮ್ಮವ್ರು ಮಾತ್ರ ಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಇದೆ, ಯಾವುದೇ ಪಕ್ಷದಲ್ಲಿ ಇರ್ಬೋದು. ಇವತ್ತು ಕೇವಲ ಮೀಸಲಾತಿ ಅಂತಕ್ಕಂಥದ್ದನ್ನ ನಮಗೆ ಕೆಳಮಟ್ಟದಲ್ಲಿ ಕೊಡ್ತಕ್ಕಂಥದ್ದು ಸುಮಾರು ವರ್ಷಗಳಿಂದ ನಡೆದು ಬಂದಿದೆ. ನಾನು ಇದನ್ನ ಸನ್ಮಾನ್ಯ ಮೋದಿ ಅವರಿಗೆ ಒಂದು ಪತ್ರವನ್ನು ಬರಿಬೇಕು ಅಂತಕ್ಕಂಥ ಒಂದು ಅಭಿಲಾಷೆ ಇದೆ. ಕೇಂದ್ರದ ಸಚಿವ ಸಂಪುಟದಲ್ಲಿ ಮತ್ತು ರಾಜ್ಯ ಸರ್ಕಾರ ಎಲ್ಲ ಸಚಿವ ಸಂಪುಟಗಳಲ್ಲಿ ಮೀಸಲಾತಿಯನ್ನ ಶಾಸನ ಸಭೆಯಲ್ಲಿ ಯಾವ ರೀತಿ ನೀವು ಇವತ್ತು ನಮ್ಗೆ 17.5%, 7.5% ಕೊಡ್ತೀರಿ, ಈ ಮೀಸಲಾತಿಯನ್ನ ಯಾವ್ದಾದ್ರೂ ಒಂದು ಮಾನದಂಡದ ಮೇಲೆ ಸಂವಿಧಾನಕ್ಕೆ ತಿದ್ದುಪಡಿ ಆದ್ರೂ ತಂದು ಇದನ್ನು ಮಾಡಿದ್ರೆ ಅವಾಗ ನಾವು ಯಾವತ್ತು ಏನ್ ಜನ ಇವತ್ತು ನಾವು ಹಿಂದುಳಿದಿರ್ತಕ್ಕಂಥ ಸಮಾಜ ಅಂತೇಳಿ ಇವತ್ತು ನಾವೇನ್ ಬಿಂಬಿಸ್ಕೊಳ್ತಾ ಇದೀವಿ, ನಮ್ಗೆಲ್ಲ ಒಂದು ಇದಕ್ಕೆ ಮುಟ್ಲಿಕ್ಕೆ ಸಾಧ್ಯ ಇದೆ. ಇಲ್ಲಾಂದ್ರೆ ಸಾಧ್ಯನೇ ಇಲ್ಲ.
ಶಾಸನಸಭೆಗೆ ಬಹಳ ಕಷ್ಟಪಟ್ಟು ಹೋಗ್ಬೋದು, ಹೋದ್ಮೇಲೆ ಅಲ್ಲಿ ಭಾರಿ ಕಷ್ಟ ಇದೆ. ಅಲ್ಲಿ ಒಳಗಿದ್ದವ್ರು ನಮ್ಗೆ ಗೊತ್ತಿದೆ, ಭಾರಿ ಕಷ್ಟ ಇದೆ. ಹನುಮಂತಪ್ಪ ಆಲ್ಕೋಡ್ ಸಾಹೇಬ್ರದ್ದು ಒಂದು ಉದಾಹರಣೆಯನ್ನ ನಾನು ಹೇಳಕ್ಕೆ ಬಯಸ್ತೇನೆ. ಹನುಮಂತಪ್ಪ ಸಾಹೇಬರು ನಮ್ಮಲ್ಲಿ ಸ್ಪರ್ಧೆ ಮಾಡಿದ್ರು ದೇವದುರ್ಗದಲ್ಲಿ 2004ರಲ್ಲಿ ಸ್ಪರ್ಧೆ ಮಾಡಿದಾಗ ನಾನು ಬೇರೆಯವ್ರ ಜೊತೆಯಲ್ಲಿ ಹಿಂಗೆ ಯಾರೋ ಹಿರಿಯರನ್ನು ಭೇಟಿ ಮಾಡ್ಲಿಕ್ಕೆ ಹೋಗಿದ್ದೆ. ಹೋದಾಗ ಅವರು ಒಬ್ಬ ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳು, ಬಹಳ ಹಿರಿಯರು, ಮತ್ತೆ ಅವರು ಒಳ್ಳೆ ಸಾಹಿತ್ಯದ ಹಿನ್ನೆಲೆ ಇರ್ತಕ್ಕಂಥ ಒಬ್ಬ ರಾಜಕಾರಣಿ. ನಾನು ಆಕಸ್ಮಿಕವಾಗಿ ಬೇರೆಯವ್ರ ಜೊತೆಯಲ್ಲಿ ನಾನು ಹೋಗಿದ್ದೆ. ಅವರೆಲ್ಲ ಎಲ್ಲ ನಮ್ಮವರೇ ಬಂದಿದ್ದಾರೆ ಅಂತೇಳಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಹನುಮಂತಪ್ಪನವರನ್ನ ದೇವದುರ್ಗದಿಂದ ಶಾಸನಸಭೆ ಕಳಿಸಬಾರ್ದು ನೀವು ಅಂತ ಹೇಳಿದ್ರು. ಬರಬಾರ್ದು ಹನುಮಂತಪ್ಪನವರು ಶಾಸನಸಭೆಗೆ ಬಂದ್ರೆ ಅವರು ಒಂದು ರೀತಿ ಒಂದು ಶೋಷಿತ ವರ್ಗದ ಪರ ಹೋರಾಟ ಮಾಡ್ತಕ್ಕಂಥ ಮನೋಭಾವ ಇರ್ತಕ್ಕಂಥವ್ರು, ಅವ್ರನ್ನ ಯಾವುದೇ ಕಾರಣಕ್ಕೂ ಅಲ್ಲಿಗೆ ಬರ್ಲಿಕ್ಕೆ ಬಿಡಬೇಡಿ ಅಂತೇಳಿ ನನಗೆ ಬಹಳ ಆಶ್ಚರ್ಯ ಆಯ್ತು. ನಾನು ಕೂತಿದ್ದೆ ಅವ್ರ ಜೊತೆಯಲ್ಲಿ, ನನಗೆ ಬಹಳ ಆಶ್ಚರ್ಯ ಆಯ್ತು, ಏನಪ್ಪ ಇದು ಈ ರೀತಿ ಒಬ್ಬ ಹಿರಿಯರಾದವರು ಈ ರೀತಿ ಅಂದ್ರೆ ಈ ರೀತಿ ವ್ಯವಸ್ಥೆಗಳು ಇವತ್ತು ದೇಶದಲ್ಲಿ ರಾಜ್ಯದಲ್ಲಿ ನಾವೆಲ್ಲ ನೋಡ್ತಾ ಇದ್ದೇವೆ. ನೀವು ಕೆಳಗಿರ್ತಕ್ಕಂಥವ್ರಿಗೆ ಅದು ಗೊತ್ತಾಗೋದಿಲ್ಲ, ಮತ್ತೆ ನಮಗೆ ಇಲ್ಲಿ ಕೆಳಗಿರ್ತಕ್ಕಂಥವ್ರಿಗೆ ತಿಳಿಯೋದು ಇಲ್ಲ ಕೂಡ. ಅದ್ರ ಮೇಲೆ ಬೇರೆ ಬೇರೆ ರೀತಿಯಲ್ಲಿ ಶೋಷಿತ ಸಮುದಾಯಗಳನ್ನ ತುಳಿತಕ್ಕಂಥ ಕೆಲಸ ಯಾವುದೇ ರಾಜಕೀಯ ಪಕ್ಷ ಇದ್ರೂ ಕೂಡ ಅದನ್ನ ಮಾಡ್ತಾ ಇರ್ತಾರೆ, ಅದು ನಮಗ್ ಕಾಣೋದಿಲ್ಲ. ಅದು ಇವೆಲ್ಲವುಗಳನ್ನ ನಾವು ನೋಡಿದ್ದೇವೆ. ನಾವು ಜಾಗೃತರಾಗಬೇಕಾಗಿದೆ, ವಿದ್ಯಾವಂತರಾಗಬೇಕಾಗಿದೆ. ನಾವು ನೀವೆಲ್ಲರೂ ಕೂಡಿಕೊಂಡು ಈ ಸಾಮೂಹಿಕ ಲಗ್ನವನ್ನು ಮಾಡೋಣ. ನಿಮ್ಮ ಜೊತೆಯಲ್ಲಿ ನಾನು ಯಾವತ್ತೂ ಕೂಡ ಇರ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿ, ಇದೊಂದು ರಾಜಕೀಯ ರಹಿತವಾದ ಕಾರ್ಯಕ್ರಮ. ಒಂದು ಯಾವುದೇ ಎಲ್ಲ ರಾಜಕೀಯ ಪಕ್ಷಗಳ ಮುಖಂಡರನ್ನು ಒಳಗೊಂಡು ಮಾಡ್ತಕ್ಕಂಥ ಕಾರ್ಯಕ್ರಮ ಇದು. ನಾವು ಯಾವುದೇ ಒಂದು ರಾಜಕೀಯ ಪಕ್ಷಕ್ಕೆ ಸೀಮಿತವಾಗದೇನೆ ಎಲ್ಲ ರಾಜಕೀಯ ಪಕ್ಷಗಳ ಜನರನ್ನ ಸಹಕಾರ ತೆಗೆದುಕೊಂಡು ಮಾಡ್ತಕ್ಕಂಥ ಕಾರ್ಯಕ್ರಮ. ಆದರೂ ಕೆಲವು ಜನ ಮೋಸ್ಟ್ಲಿ ಇದೊಂದು ಏನೋ ಅಂತೇಳಿ ಕೆಲವು ಜನ ತಪ್ಪು ತಿಕ್ಕೊಂಡಾರ ಅಂತ ಹೇಳ್ತಾ ಇದ್ರು ನಿನ್ನೆ ಮೊನ್ನೆ. ನಾನು ಹೇಳಿದೆ, ಅನಿವಾರ್ಯ ಹಂಗೆ ಮಾಡುವಂಥ ಸಂದರ್ಭದಲ್ಲಿ ಕೆಲವು ಪರ ವಿರೋಧಗಳೆಲ್ಲ ಬರ್ತಿರ್ತವೆ, ನೀವು ಯಾವುದಕ್ಕೂ ನಿಲ್ಲಿಸಬೇಡಿ, ಎಲ್ಲ ಸಮಾಜಗಳ ಸಹಕಾರವನ್ನು ತೆಗೆದುಕೊಂಡು ಕಾರ್ಯಕ್ರಮ ಮಾಡಿ. ನೀವು ಗುರಿ ಇಟ್ಕೊಂಡಿದ್ದೀರಿ. ನಮ್ಮ KSN ಸೇವಾ ಸಂಸ್ಥೆಯವರು ಗುರಿ ಅಂತೂ 5,000 ಅಂತ ಇಟ್ಕೊಂಡಿದ್ದಾರೆ. 5,000ಕ್ಕೆ ಬೇಕಿರ್ತಕ್ಕಂಥ ಎಲ್ಲ ಮೂಲ ಸೌಕರ್ಯಗಳನ್ನ ನಾವು ಒದಗಿಸ್ತೀವಿ ಅಂತೇಳಿ ಮಲ್ಲಿಕಾರ್ಜುನ್ ಅವರಿಗೆ ನಾವು ಹೇಳಿದ್ದೀವಿ. ಮತ್ತೆ ಅದು ಆ ಯೋಗ ದೇವರಿಚಿ, ಅದೇನು ಇಷ್ಟರ ಮಟ್ಟಿಗೆ ಶಿವ ಅದರಲ್ಲಿ ಬಡವರ ಲಗ್ನಗಳನ್ನ ಮಾಡ್ಕೊಳ್ಳಿಕ್ಕೆ ಆತನ ಪ್ರಚೋದನೆ ಸಿಗ್ತದೆ, ಅಷ್ಟು ಜನ ಆಗ್ತದೆ, ಎಷ್ಟಾಗ್ತದೆ ಅಷ್ಟನ್ನ ಮಾಡಿ, ಹೆಚ್ಚಾದ್ರೂ ಕೂಡ ಅದೇನು ಸಮಸ್ಯೆ ಇಲ್ಲ.
ನಮ್ಮ ತಯಾರಿ ಅಂತೂ ಅಷ್ಟಕ್ಕಿದೆ, ನೋಡೋಣ ದೇವರಿಚ್ಛೆ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ಅಭಿನಂದಿಸಿ, ಎಲ್ಲರೂ ಚೆನ್ನಾಗಿ ಮಾತನಾಡಿದ್ದೀರಿ. ಬಹುತೇಕ ನಿಮ್ಮನ್ನು ನಾನು ಬೇರೆ ಸಮಾಜದವ್ರು ಅಂತ ಹೇಳಕ್ ಹೋಗೋದಿಲ್ಲ, ನಾನೇ ನಿಮ್ಮ ಸಮಾಜದವನು ಅಂತೇಳಿ ನಾನು ಹೇಳ್ತೇನೆ. ನಾನು ನಿಮ್ಮ ವರ್ಗಕ್ಕೆ ಸೇರಿದವನು, ನಿಮ್ಮ ಸೋದರ ಸಂಬಂಧಿನೇ, ನಾನೇನು ಬೇರೆ ಅಲ್ಲ. ನಾವೆಲ್ಲ ಬಂಧುಗಳು, ನಾವು ನೀವೆಲ್ಲ ಸೇರ್ಕೊಂಡು ಹೋಗೋಣ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು.